ಸಂಘಟನೆಗಳಿಗೆ ಶಕ್ತಿ ತುಂಬುತ್ತಿರುವ ಮಹಿಳಾ ಶಕ್ತಿ. ಹೌದು ಪ್ರಿಯ ವೀಕ್ಷಕರೇ, HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನ ಹಿರೇಮತ್ತೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ವತಿಯಿಂದ ಮಹಿಳಾ ಸಂಘದ ಉದ್ಘಾಟನೆ ಮಾಡಲಾಯಿತು. ಈ ಒಂದು ಸಂಘಟನೆಗೆ ನೂರಾರು ಮಹಿಳೆಯರು ಸಂಘಟನೆಗೆ ಸೇರ್ಪಡೆಯಾಗುವ ಮುಖಾಂತರ ನಾವೇನು ಪುರುಷರಿಗಿಂತ ಕಡಿಮೆ ಇಲ್ಲ, ನಾವು ಮಹಿಳೆಯರು ಸಂಘಟನೆಗೆ ಸೇರಿ ಮಹಿಳೆಯರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹಾಗೂ ಸರ್ಕಾರದ ತಾರತಮ್ಯದ ವಿರುದ್ಧ ಧ್ವನಿ ಎತ್ತುತ್ತೇವೆ ಅಂತ ಸಂಘಟನೆಗೆ ಸೇರ್ಪಡೆಯಾದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಹುಚ್ಚಣ್ಣವರ್ ಮಾತನಾಡಿ, ನಮ್ಮ ಸಂಘಟನೆಗೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಇವತ್ತಿನ ದಿನ ಅನೇಕ ಮಹಿಳೆಯರು ಸಂಘಟನೆ ಸೇರ್ತಾ ಇದ್ದಾರೆ. ಮಹಿಳೆಯರು ಬರೀ ಅಡಿಗೆ ಮನೆಗೆ ಸೀಮಿತವಾಗದೆ ಮಹಿಳೆಯರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಡಬೇಕೆಂದ್ರೆ ಸಂಘಟನೆ ಅತ್ಯವಶ್ಯಕತೆ ಇದೆ ಅಂತ ನುಡಿದ್ರು. ಹಾಗೂ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ರುದ್ರಪ್ಪ ಬಳೆಗಾರ್ ಮಾತನಾಡಿ, ಸರ್ಕಾರ ರೈತರಿಗೆ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ನಮ್ಮ ಸಂಘಟನೆಯ ಹೋರಾಟಕ್ಕೆ ಮಹಿಳೆಯರು ಸಹ ಶಕ್ತಿ ತುಂಬುತ್ತಿದ್ದಾರೆ ಎಂದು ನುಡಿದರು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರು, ತಾಲೂಕಾ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು Yallappa Marathe, A1 Kannada news, Hirekerur.
Sir, ಈಗ ಒಂದ್ ಹೇಳ್ತಿದ್ದೇನೆ, ನಾವು ಸಂಘಟನೆ ಕಟ್ಕೊಳ್ಳುವಂತ ವ್ಯವಸ್ಥೆ ಇರೋದು ಸರಿಯಾದ ರೀತಿಯಲ್ಲಿ ನಮ್ಮ ಬೆಳೆದಿರ್ತಕ್ಕಂಥ ರೈತರಿಗೆ ಏನಿಲ್ಲ, ಸರಿಯಾದ ಬೆಳೆ ಬಂದಂತ ಸಂದರ್ಭದಲ್ಲಿ ರೈತರಿಗೆ ಆ ಬೆಳೆಗೆ ಸರಿಯಾದ ಕಿಮ್ಮತ್ತು ಇರೋದಿಲ್ಲ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ, ನಮ್ಮ ಹೋರಾಟ ಏನು ಅಂತ ಹೇಳಿದ್ರೆ, ಡಾಕ್ಟರ್ ಸ್ವಾಮಿನಾಥನ್ ವರದಿ ಪ್ರಕಾರ ನಮಗೇನಾದ್ರೂ ಆ ವರದಿಯನ್ನ ಜಾರಿ ಮಾಡಿ ಬಜೆಟ್ ನಲ್ಲಿ ಮಂಡನೆ ಆಯ್ತು ಅಂತ ಹೇಳಿದ್ರೆ ಅದು ಏನಿಲ್ಲ, ಈಗ ಈ ಸರ್ಕಾರಿ ನೌಕರಸ್ಥರಿಗೆ ಹೇಗೆ 7ನೇ ವೇತನ 8ನೇ ವೇತನ ಜಾರಿ ಆಗುತ್ತೋ ಅದು ಏನಿಲ್ಲ, ಡಾಕ್ಟರ್ ಸ್ವಾಮಿನಾಥನ್ ವರದಿ ಆ ಬಜೆಟ್ ನಲ್ಲಿ ಮಂಡನೆ ಆಯ್ತು ಅಂತ ಹೇಳಿದ್ರೆ ಅದು ಮುಂದೆ ನಾವು ಏನು ಕೇಳೋದು ಬೇಡ, ತನ್ನ ತಾನೇ ಮಾಡ್ಕೊಂತ ಹೋಗ್ಬಿಡುತ್ತೆ ಸರ್. ಯಾಕಂದ್ರೆ ಖರ್ಚು ಜಾಸ್ತಿ ಆಗ್ತಾವನೇ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ ಸರ್. ಆ ರೇಟ್ಗೆ ತಕ್ಕಂಗೆ ಅದನ್ನೇನಿಲ್ಲ ತನ್ನ ಇದನ್ನ ಪೇಮೆಂಟ್ ಅನ್ನ ಮಾಡ್ಕೊಂತ ಹೋಗ್ತತೆ. ಅದಕ್ಕೆ ನಾವೇನ್ ಹೇಳ್ತಿದೀವಿ, ಸಂಘಟನೆಯ ಮುಖಾಂತರ ನಾವು ಹೋರಾಟ ಮಾಡತಕ್ಕಂಥದ್ದು ನಮ್ಮ ಡಾಕ್ಟರ್ ಸ್ವಾಮಿನಾಥನ್ ವರದಿ ಪ್ರಕಾರ ನಮಗೆಲ್ಲ ರೈತರಿಗೆ ಏನಿಲ್ಲ, ನಾವು ಬೆಳೆದಂತ ಎಲ್ಲಾ ಬೆಳೆಗಳಿಗೂ ಏನಿಲ್ಲ ದರ ನೀಡ್ರಿ ಅಂತ MSP.
ಕನಿಷ್ಠ ಬೆಂಬಲ ಬೆಲೆ.
ಈಗ ಸಿದ್ದರಾಮಯ್ಯನವರಿಗೆ ಮೊನ್ನೆ ಹೇಳಿದೀವಿ ಸಾಹೇಬ್ರೆ, ಕೃಷಿ ಕಾಯ್ದೆಯನ್ನ ಮೊದಲ್ ಏನೆಲ್ಲ ತೆಗೆದ್ ಹಾಕ್ಬೇಕಂತ. ಯಾಕಂದ್ರೆ ಇನ್ನು ಸ್ವಲ್ಪ ದಿನಗಳಲ್ಲಿ ಏನಿಲ್ಲ, ಇವ್ರು ಏನಿಲ್ಲ ಅಂದಾನೆ ಅಂಬಾನಿ ಮಕ್ಕಳು ಏನಿಲ್ಲ ಬ್ಲಾಕ್ ಮನಿ ಇಟ್ಕೊಂಡಿರ್ತಕ್ಕಂಥವ್ರು, ಅವ್ರೇನಿಲ್ಲ ಬಂದು ಈ ಆಸ್ತಿ ಮೇಲೆ ಹಾಕ್ಬಿಟ್ರೆ ಈ ರೈತರು ಏನಿಲ್ಲ ಹಿಂದೆ 1961ರ ಪ್ರಕಾರ ಕಾಲಂ ಪ್ರಕಾರ ಅದು ಏನಂದ್ರೆ ರೈತರ ಭೂಮಿಯನ್ನ ರೈತರೇ ಹಿಡಿಬೇಕು ಅಂತ ಇತ್ತು. ಆದ್ರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಇವ್ರೇನಿಲ್ಲ ಅವರು ಅಂದಾನಿ ಅಂಬಾನಿ ಮಕ್ಕಳು ಏನು ಹಣ ಇಟ್ಕೊಂಡಿರ್ತಕ್ಕಂಥವ್ರನ್ನ ಕೈ ಬಿಟ್ರೆ ನಮ್ಮ ರೈತ ಕುಲಕ್ಕೆ ಏನಿಲ್ಲ ಇರ್ತಕ್ಕಂಥ ಮುಂದಿನ ಪೀಳಿಗೆಗೆ ಆಹಾರ ಭದ್ರತೆಯನ್ನ ಒದಗಿಸುವಂತ ರೈತ ಕುಲವನ್ನ ಇವರು ತುಳಿಯುವಂತ ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ಬಲ್ಲೆ ಸರ್.
ಇವತ್ತು ಏನು ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಬಲಿಯಾಗ್ತಾ ಇರೋರೇ ರೈತ ಕುಲ. ಬೆಳೆ ವಿಮೆ, ಬೆಳೆ ಪರಿಹಾರಗಳು ಬಾರದೆ, ಸರ್ಕಾರದ ಯಾವ ಒಂದು ಯೋಜನೆಗಳು ಅವರಿಗೆ ದೊರಕದೆ ಸಾಕಷ್ಟು ನೋವನ್ನು ಅನುಭವಿಸ್ತಾ ಇರೋದೇ ರೈತ ಕುಲ. ಇವತ್ತು ಸರ್ಕಾರಗಳ ದ್ವಿಮುಖ ನೀತಿಗಳಿಂದ ರೈತ ಕುಲ ಕಂಗೆಟ್ಟು ಹೋಗಿರ್ತಕ್ಕಂಥ ವ್ಯವಸ್ಥೆಯೊಳಗಡೆ ಅನಿವಾರ್ಯವಾಗಿ ನಾವು ಗ್ರಾಮ ಘಟಕಗಳನ್ನ ರಚನೆ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡತಕ್ಕಂತ ಶಕ್ತಿಯಾಗಿ ನಿಲ್ಬೇಕು ಅಂತೇಳಿ ನಾವು ರೈತ ಸಂಘಟನೆಗಳನ್ನ ಕಟ್ತಾ ಇದ್ದೀವಿ. ರುದ್ರಪ್ಪ ಬಳಗಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರು, HAVERI.
ಮಹಿಳೆಯರಿಗೆ ಹೇಳೋದೇನ್ರಿ, ಈಗ ನಮಗೆ ಎಲ್ಲೇ ಹೋದ್ರು ಏನ ಕೇಳಕ್ ಹೋದ್ರುನು ಒಂದ್ ಏನೋ ದಾರಿ ಇಲ್ಲ ನಮಗೆ, ಏನು ಸಹಾಯ ಇಲ್ಲ. ಈಗ ಮಹಿಳೆಯರು ಒಂದ್ ಸ್ವಲ್ಪ ರೈತ ಸಂಘದ ಮಹಿಳೆಯರ ಜನಸಂಖ್ಯೆ ಆಗಿ ಸಂಘ ಪ್ರತಿಘಟನೆ ಮಾಡ್ಕೊಂಡ್ ನಾವ್ ಮುಂದ್ವರ್ದು ಸರ್ಕಾರದಿಂದ ಏನ ಆಗ್ಲಿ ನಮ್ಗೆ ಏನ ಬರ್ಲಿ ಸರ್ಕಾರ ಅವ್ರದ್ದು ನಾವು ಕೇಳ್ಕೊಂಡ್ ಪಡ್ಕೋಬೇಕು ಅಂತ ನಾವ್ ಸಂಘಟನೆ ಮಾಡೇವಿ.